Hello hi friends, ಎಲ್ಲರಿಗೂ good morning. Welcome back to my channel Venkatalakshmi vlog. ಇವತ್ತು ನೋಡಿ ಫ್ರೆಂಡ್ಸ್, ಇವಾಗ ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದೆ ನಾನು. ಇವತ್ತು ವಿಹಾನು ನನ್ನ ಜೊತೆಯಲ್ಲೇ ಇದ್ದಾನೆ. ಇವತ್ತು ವಿಹಾನ್ಗೆ ಸ್ಕೂಲ್ ಇಲ್ಲ, ರಜೆ ಇದೆ ಸ್ಕೂಲು. ಅದಕ್ಕೋಸ್ಕರ ವಿಹಾನ್ನ ಇವತ್ತು ನನ್ನ ಜೊತೆ ಕೆಲ್ಸಕ್ಕೆ ಕರ್ಕೊಬಂದೆ. ಡೇ ಪೂರ್ತಿ ವ್ಲಾಗ್ ಇರುತ್ತೆ ಇವತ್ತು, ನೋಡಿ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು. ವಿಹಾನ್ನ ಕರ್ಕೊಬಂದರೆ ಎಷ್ಟು ಕಷ್ಟ ಆಗುತ್ತೆ ಕೆಲಸಕ್ಕಂದರೆ, ತುಂಬ ಕಷ್ಟ ಆಗುತ್ತೆ. ಸ್ವಲ್ಪ ತರಲೆ ಮಾಡ್ತಾನೆ. ಮಕ್ಕಳನ್ನ ಇಟ್ಕೊಂಡು ಕೆಲಸ ಮಾಡಬೇಕಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ಆದರೆ ಏನು ಮಾಡೋಕ್ಕಾಗಲ್ಲ, ಮಾಡಲೇಬೇಕಾಗಿರುತ್ತೆ. ರಂಜುಗೆ ಕಾಲೇಜ್ ರಜೆ ಇತ್ತು, ಆದರೆ ಅವರೆಲ್ಲ ದೇವಸ್ಥಾನಕ್ಕೆ ಹೋಗ್ತಾಯಿದ್ರು. ಇವನು ಕರ್ಕೊಂಡು ಹೋಗ್ತೀವಂದರು, ಆದರೆ ನಾನೇ ಬಿಡಲಿಲ್ಲ. ದಾಶಮೆ ನೋಡಿ, ಫ್ಯಾನ್ ಆಫ್ ಮಾಡಲಾ? ಹಾಂ,
ಫ್ಯಾನ್ ಆನ್ ಮಾಡು.
ಚಳಿ ಆಗತ್ತಪ್ಪ.
ಫ್ಯಾನ್ ನಾನು ಸರಿಯಾಗ ಫ್ಯಾನ್ ಆನ್ ಮಾಡು.
ಹಿಂದೆ ಬಾ, ಹಿಂದೆ ಬಾ, ಹಿಂದೆ ಬಾ. ವಿಹಾನ್ಗೆ ಬುಕ್ಸ್ ತಗೊಬಂದಿದ್ದೀನಿ, ಯಾಕಂದರೆ ನಾನು ಕೆಲಸ ಮಾಡೋವಾಗ ಡಿಸ್ಟರ್ಬ್ ಮಾಡಿದ್ರೆ ಕೂತ್ಕೊಂಡು ಓದ್ಕೊತಾನೆ ಅಂತ ಹೇಳ್ಬಿಟ್ಟು. ಇದು ಇವತ್ತು ನಂದು ವಿಹಾನ್ದು ವ್ಲಾಗ್ ಇರುತ್ತೆ, ಚೆನ್ನಾಗಿ ಕಾಮಿಡಿಯಾಗಿರುತ್ತೆ. ವಿಹಾನ್ ಡ್ಯಾನ್ಸ್ ಮಾಡ್ತಾನೆ. ದಶಮೆ ನಡಿಪಾ,
ಗೊತ್ತು.
ನೋಡಿ ಬೇಗ ನೋಡಿ, ಕೆಲಸ ಇದೆ. ನೋಡಿ ಫ್ರೆಂಡ್ಸ್, ಇವಾಗ ವಿಹಾನ್ಗೆ ಟಿಫನ್ ತಿನ್ನಿಸ್ತಾ ಇದ್ದೀನಿ. ಬೇಗ ತಗೋ, ಬೇಗ ತಗೋ, ಬೇಗ ತಗೋ.
ಇದಕ್ಕೆ ತಿನ್ಸು ತಿನ್ಸು.
ಹಾಂ ಸರಿ, ಹತ್ರ ಬಾ, ಬೇಗ ಬಾ. ಆಯ್ತಲ್ಲ, ಗಲೀಜಾಗುತ್ತೆ ಇದ್ದಳಮ್ಮ, ಮುಟ್ಬಾರ್ದು, ಅಕ್ಕದು ಬೈತಾರೆ ಆಮೇಲೆ. ಪಾಪ ಡೈಲಿ ಬೆಳಗ್ಗೆ ಟೈಮ್ ಟಿಫನ್ ತಿನ್ಸೋಕ್ಕೆ ಆಗಲ್ಲ, ಯಾಕಂದರೆ ನಾನು ಕೆಲ್ಸಕ್ಕೆ ಬಂದುಬಿಡ್ತೀನಲ್ವ, ತಿನ್ಸೋಕ್ಕಾಗಲ್ಲ. ಇವಾಗ ನೋಡಿ ತಿನ್ನಿಸ್ತಾ ಇದ್ದೀನಿ ವಿಹಾನ್ಗೆ. ಬಿಸಿ ನೀರು ಹಾಕಿದ್ದೀನಿ.
ಮುಟ್ ನೋಡು, ಫುಲ್ ಬಿಸಿ ಇರ್ಬೇಕು ನಂಗೆ ಇವಾಗ.
ಹ್ಞೂ, ಬಿಸಿ ನೀರು ತಗೋ. ಹ್ಞೂ ಸರಿ ಆಯ್ತು, ಬಗ್ಗು. ಬರ್ತಾ ಹೋಟ್ಲಿಂದ ಇಡ್ಲಿ ತಗೊಬಂದೆ. ಪಾಪ ಬೆಳಗ್ಗೆ ಟೈಮ್ ಎಷ್ಟೊಂದು ದಿವಸ ಆಯಿತು ವಿಹಾನ್ಗೆ ಟಿಫನ್ ಕೊಟ್ಟು ನಾನು ತಿನ್ನಿಸಿ. ಬರೀ ಇಡ್ಲಿ ತಿನ್ನಿಸ್ಲಾ? ಖಾರ ಇದೆಯಾ? ಹ್ಞೂ ಸರಿ ತಗೋ.
ಹಾಯ್ ಫ್ರೆಂಡ್ಸ್, ನೋಡಿ ನಾನು ಬರ್ತಿದ್ದೀನಿ ರೆಡಿ. ನಮ್ಮಮ್ಮ ಅಡುಗೆ ಮಾಡ್ತವ್ರೆ. ಅಮ್ಮ ತಗಮ್ಮ, ವೀಡಿಯೋ ಮಾಡು. ರೆಡಿ ಏನಾದರೂ.
ನೋಡಿ ಫ್ರೆಂಡ್ಸ್, ಸಾಂಬಾರು ಇವಾಗ ಬದನೆಕಾಯಿ ಸಾಂಬಾರು ಅನ್ನ ಮಾಡಿದ್ದೀನಿ. ಇದು ಪೊಂಗಲ್, ಇದು ಪಲ್ಯ, ಇದು ಪೊಂಗಲ್ಗೆ ಸಾಂಬಾರು. ಇದು ಅಡುಗೆ ಮಾಡ್ತಾಯಿದ್ದೀನಿ. ಕಾಫಿ ಕುಡಿಯೋಣ ಅಂತ ಹಾಲು ಬಿಸಿ ಮಾಡ್ತಾಯಿದ್ದೀನಿ. ವಿಹಾನ್ ನೋಡಿ ಬರೀತಾ ಇದ್ದಾನೆ. ಇವತ್ತು ವಿಹಾನ್ನ ಕೆಲಸಕ್ಕೆ ಕರ್ಕೊಬಂದಲ್ವ, ನೋಡಿ ಬರೀತಾ ಇದ್ದಾನೆ ಕೂತ್ಕೊಂಡು.
ನೋಡಿ ಫ್ರೆಂಡ್ಸ್, ಕಿಚನಲ್ಲಿ ಅಡುಗೆ ಎಲ್ಲ ಆಯಿತು. ಇವಾಗ ಕಿಚನೆಲ್ಲ ಕ್ಲೀನ್ ಮಾಡಬೇಕು. ಕಿಚನೆಲ್ಲ ಕ್ಲೀನ್ ಮಾಡಿಬಿಟ್ಟು ಪಾತ್ರೆ ತೊಳೆದ್ರೆ ಆಯಿತು ಕೆಲಸ. ನೋಡಿ ಈಗ ಪಾತ್ರೆ ವಾಶ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಕಿಚನೆಲ್ಲ ಕ್ಲೀನ್ ಮಾಡ್ತಾಯಿದ್ನಲ್ಲ, ಟೀ ಕುಡಿತಾಯಿದ್ದೀನಿ ನೋಡಿ ಇವಾಗ ಟೀ ಮಾಡಿಬಿಟ್ಟು. ಫ್ರೆಂಡ್ಸ್, ಇವಾಗೆಲ್ಲ ಕಿಚನೆಲ್ಲ ಕ್ಲೀನ್ ಮಾಡಿದೆ. ಕಿಚನಲ್ಲೆಲ್ಲ ಎಲ್ಲ ಕೆಲಸ ಆಯಿತು ಇವಾಗ. ನೋಡಿ ಪಾತ್ರೆನೂ ಎಲ್ಲ ವಾಶ್ ಆಯಿತು. ಇನ್ನು ಅಷ್ಟೇ, ಇನ್ನು ಮನೆಗೆ ಹೋಗೋದಷ್ಟೇ. ಮನೆಗೆ ಹೋಗ್ಬಿಟ್ಟು ವಿಹಾನ್ಗೆ ಕಟ್ಟಿಂಗ್ ಮಾಡಿಸ್ಬೇಕು. ಇವಾಗ ಕಟ್ಟಿಂಗ್ ಕರ್ಕೊಂಡು ಹೋಗಬೇಕು. ಇವತ್ತು ಕೆಲಸದಲ್ಲಿ ನಂದೆಲ್ಲ ಕೆಲಸ ಆಯಿತು. ನೋಡಿ ಫ್ರೆಂಡ್ಸ್, ಇದು ಇಲ್ಲಿ ಅಡುಗೆ ಮಾಡ್ತೀನಿ ನನ್ನ ಕೆಲಸದ ಹತ್ರ. ಇನ್ನೊಂದು ಮನೇಲಿ ಅಡುಗೆ ಮಾಡೋ ಜಾಗದಲ್ಲಿ ಇದು ಪಡ್ಡು ಮಾಡೋದಿಲ್ಲ. ಅವರು ನಾಳೆ ಪಡ್ಡು ಬೇಕಂತ ಕೇಳಿದ್ರು ಮೇಡಮ್ ಅವರು. ಅದಕ್ಕೋಸ್ಕರ ಇಲ್ಲ ಆಂಟಿ ಹತ್ರ ತೊಗೊಂಡು ಹೋಗ್ತಾಯಿದ್ದೀನಿ. ಮನೆಯಿಂದ ತಗೊಬರಕ್ಕೆ ಹೇಳಿದ್ರು, ಮತ್ತೆ ಮನೆಯಿಂದ ತೊಗೊಂಡು ಬಂದು ಮತ್ತೆ ಯಾರು ತೊಗೊಂಡು ಹೋಗೋದಂತ ಹೇಳ್ಬಿಟ್ಟು ಇಲ್ಲೇ ಇಸ್ಕೊಂಡೆ. ಈಗ ಹೋಗಿ ಇದನ್ನು ಬಿ ಬ್ಲಾಕಲ್ಲಿ ಇಟ್ಬಿಟ್ಟು ಆಮೇಲೆ ಮನೆಗೆ ಹೋಗ್ತೀನಿ. ಚೆನ್ನಾಗಿದೆ ಫ್ರೆಂಡ್ಸ್ ಇದು ಪಡ್ಡು ಮಾಡೋದು.
ಅಮ್ಮ, ನಾನು ಸ್ವಲ್ಪ ಹೊತ್ತು ಆಟ ಆಡ್ತೀನಿ. ಆಟ
ನಡಿ ಬೇಗ ನಡಿ, ಅವ ಮೇಡಮ್ ಅವ್ರ ಮನೆ ಹತ್ರ ಹೋಗಿ ಇದಿಕ್ಬಿಟ್ಟು ಆಮೇಲೆ ಹೋಗೋಣ.
ಆಟಕ್ಕೆ ಕರ್ಕೊಂಡು ಹೋಗು ಆಟ ಆಡಕ್ಕೆ.
ಹಾಂ ಹ್ಞೂ ನಡಿ, ಆಯ್ತು ಕರ್ಕೊಂಡು.
ತೀಯಾ
ಶಮಿ ಇವಾಗ ತುಂಬ ಕೆಲಸ ಇದೆ, ನಡಿ ಶಮಿ ಹೋಗೋಣ.
ಅಮ್ಮ, ಟೂ ಮಿನಿಟ್.
ಅಮ್ಮ ಪ್ಲೀಸ್ ಅಮ್ಮ, ನೋಡು ನೋಡು ತಗಲ್ಕೊಂಡು ತಗಲ್ಸ್ಕೊತೀಯ. ಈಗ ಹೋಗಿ ಕಟ್ಟಿಂಗ್ ಮಾಡಿಸ್ಬೇಕಲ್ವಾ? ಈಗ ಹೋಗಿ ಕಟ್ಟಿಂಗ್ ಮಾಡಿಸ್ಬಿಟ್ಟು. ಹಾಂ
ಬೇಗ ಆಟ ಆಟ ಆಡ್ತೀನಿ ನಾನು, ಬೇಗ ಆಟ ಆಡ್ಬಿಟ್ಟು.
ಬೇಡ, ಈಗ ಹೋಗೋಣ ಚಾಮಿ, ಮನೆಗೆ ಹೋಗೋಣ. ಚಾಮಿ ಪ್ಲೀಸ್ ಬೇಡ, ನೆಕ್ಸ್ಟ್ ನೆಕ್ಸ್ಟ್ ಟೈಮ್ ಕರ್ಕೊಬರ್ತೀನಿ, ಓಕೆನಾ? ಹಾಂ
ರಜಾ ಅಲ್ಲ.
ನಡಿ ಈಗ ಹೋಗಿ ಫಸ್ಟ್ ಕಟ್ಟಿಂಗ್ ಮಾಡ್ಸೋಣ ಬಾ. ನೀನು ಜಾಣ ಅಲ್ಲ ಚಾಮಿ, ನೀನು ಗುಡ್ ಬಾಯ್ ಅಲ್ಲ ದಾ. ಹ್ಞೂ ನೋಡಿ ವಿಹಾನು ಅಲ್ಲಿ ಆಟ ಆಡಬೇಕು ಆಟ ಆಡಬೇಕು ಅಂತ ಹೇಳ್ತಿದ್ದ. ಇನ್ನು ಅಲ್ಲಿ ಆಟ ಆಡೋಕ್ಕೋದ್ರೆ ಮತ್ತೆ ಇನ್ನೊಂದು ಅರ್ಧ ಗಂಟೆ ವೇಸ್ಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಕೆಲಸ ಮುಗಿಸ್ಕೊಂಡು ವಿಹಾನ್ ಹಂಗೆ ಮನೆಗೆ ಕರ್ಕೊಂಡು ಹೋಗ್ತಾಯಿದ್ದೀನಿ. ಆಟ ಆಡಿಸ್ಲಿಲ್ಲ, ನೆಕ್ಸ್ಟ್ ಟೈಮ್ ಆಟ ಆಡ್ಸೋಣ ಅಂತ ಹೇಳ್ಬಿಟ್ಟು. ಎಲ್ಲೋದ ವಿಹಾನ್? ಕದಲಿಸ್ಬೇಡ ವಿಹಾನ್.
ऊपर करो, ऊपर ऊपर सीधा, हाँ, ऊपर मीडियम शॉट करना।
ವಿಹಾನ್ ಏನಾಯ್ತು ಏನಾಯ್ತು? ಚೆನ್ನಾಗಿದೆ ಅಮ್ಮ ಕಟ್ಟಿಂಗು. ಎಲ್ಲಿ ಕಡೆ ತೋರಿಸು, ಎಷ್ಟು ಸೂಪರಾಗಿದೆ ತೋರಿಸು. ನೋಡು ಫ್ರೆಂಡ್ಸ್, ವಿಹಾನ್ಗೆ ಕಟ್ಟಿಂಗ್ ಮಾಡಿಸಿದ್ರೆ ಕಟ್ಟಿಂಗ್ ಚೆನ್ನಾಗಿಲ್ಲ ಅಂತ ಅಳ್ತಾ ಇದ್ದಾನೆ. ಎಷ್ಟೊಂದು ಅಳ್ತಾ ಇದ್ದಾನೆ. ಚೆನ್ನಾಗಿದೆ ಚಾಮಿ.
ಏನಾಗಿದೆ ಇವಾಗ ಕಟ್ಟಿಂಗ್ ಅದು? ಆಯಿತು, ಏನಾಯಿತು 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 ಏನಾಯಿತು? ಹಾಂ, ಏನಾಯಿತು ಟಾಮಿ, ಏನಾಯಿತು? ಆಚೆ ಹೋಗ್ಬೇಕಾ? ಆಚೆ ಹೋಗ್ಬೇಕಾ? ಏನಾಯಿತು? ಹಾಂ ಹ್ಞೂ ನೋಡಿ ಫ್ರೆಂಡ್ಸ್, ಅಯ್ಯೋ ಕೆಲಸ ಮುಗಿಸ್ಕೊಂಡು ಹಂಗೆ ವಿಹಾನ್ಗೆ ಕಟ್ಟಿಂಗ್ ಮಾಡಿಸ್ಕೊಂಡು ಬಂದ್ನಲ್ವ, ಬಂದಿದ್ದ ತಕ್ಷಣ ನೋಡಿ ಅಂಗಡಿಗೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ ಅಂಗಡಿಗೆ ಹೋಗೋದಕ್ಕೆ.
ಪೇಪರ್ ಕೊಡು.
ಹಾಗೆ ಬೇಗ ಬೇಗ ಅಡುಗೆನೂ ಮಾಡ್ತಾಯಿದ್ದೀನಿ, ಯಾಕಂದರೆ ಮತ್ತೆ ಸಾಯಂಕಾಲ ಬಂದು ಅಡುಗೆ ಮಾಡೋಕ್ಕಾಗಲ್ಲಲ್ವಲ್ಲ, ಅದಕ್ಕೋಸ್ಕರ ಇವಾಗೆ ಅಡುಗೆ ಮಾಡಿಟ್ಬಿಡ್ತೀನಿ ನಾನು. ನೋಡಿ ಫ್ರೆಂಡ್ಸ್, ಇವಾಗ ನಾವು ಊಟ ಮಾಡ್ತಾಯಿದ್ದೀವಿ, ಮುದ್ದೆ ಮತ್ತು ಅನ್ನ ಸಾಂಬಾರು.
ಆಮೇಲೆ ಮಿಕ್ಸರ್
ಅಲ್ಲಿ ಅಂಗಡಿಗೂ ನೋಡಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ, ಇನ್ನೂ ಮಾಡಬೇಕು. ಹಶ್ವಾಗ್ತಿತ್ತು ನೋಡಿ. ಟೈಮ್ ಬಂದು ಇವಾಗ
ಹನ್ನೆರಡು ಹನ್ನೆರಡು ನಾಲ್ಕು ನಾಲ್ಕೂವರೆ ಅಲ್ಲ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು
ನಾಲ್ಕೂವರೆ ಆಗ್ತಾ ಬಂತು. ಹ್ಞೂ ನಮ್ಮ ಟಾಮಿ ನೋಡಿ, ಟಾಮಿ ವಿಹಾನ್ ಅದ್ರ ಹತ್ರ ಹೋಗ್ಬೇಡ, ಅಲ್ಲೂ ಶಾರ್ಪ್ ಇದೆ.
ಹತ್ತು ಬಿಡು.
ನೋಡಿ ಫ್ರೆಂಡ್ಸ್, ಅವಾಗೆ ಬಂದು ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಟೈಮ್ ಸಾಕಾಗಿಲ್ಲ. ನೋಡಿ ಇವಾಗೆಲ್ಲ ಖಾಲಿ ಆಯಿತು, ಇವಾಗ ಮನೆಗೆ ಹೋಗ್ತಿದ್ದೀನಿ. ಅವಾಗೆ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ, ಫುಲ್ ಟೈಮ್ ಸಾಕಾಗಿಲ್ಲ, ಅದಕ್ಕೋಸ್ಕರ ಅವಾಗ ವೀಡಿಯೋ ಕಂಟಿನ್ಯೂ ಮಾಡಲಿಲ್ಲ. ಇವಾಗ ಹೋಗಿ ವಿಹಾನಿಗೆ ಊಟ ಮಾಡಿಸ್ಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಅಂಗಡಿಯಿಂದ ಬಂದು ಊಟ ಮಾಡ್ತಾಯಿದ್ದೀನಿ. ಇವಾಗ ಊಟ ಮಾಡ್ತಾಯಿದ್ದೀನಿ. ನಮ್ಮ ಟಾಮಿಗೆ ಊಟ ಕೊಟ್ಟೆ, ಅದನ್ನು ಊಟ ಮಾಡ್ತಾಯಿದ್ದೆ. ವಿಹಾನ ಎಲ್ಲ ಮಲ್ಕೊಂಡಿದ್ದಾನೆ. ಇನ್ನು ಪಾತ್ರೆ ವಾಶ್ ಮಾಡಬೇಕು ಇವಾಗ. ನೋಡಿ ಫ್ರೆಂಡ್ಸ್, ಅಂಗಡಿಯಿಂದ ಪಾತ್ರೆ ಎಲ್ಲ ತಗೊಬರ್ತೀನಲ್ವ, ಅಂಗಡಿಯಿಂದ ತಗೊಬಂದಿರೋದೆಲ್ಲ ನಾನು ನೈಟೆಲ್ಲ ಕ್ಲೀನ್ ಮಾಡಿಬಿಡ್ತೀನಿ. ನೈಟ್ ಕ್ಲೀನ್ ಮಾಡಿಟ್ಬಿಟ್ರೆ ಬೆಳಗ್ಗೆ ಸರಿ ಹೋಗ್ಬಿಡುತ್ತೆ. ಇನ್ನು ಪಾತ್ರೆ ವಾಶ್ ಮಾಡ್ತಾಯಿದ್ದೀನಿ. ಸೊ ಹಂಗೆ ಅದು ವ್ಲಾಗ್ ಮಾಡ್ತಿದ್ನಲ್ಲ ಬೆಳಗ್ಗೆಯಿಂದ, ಅದು ಫುಲ್ ವ್ಲಾಗ್ ಕಂಟಿನ್ಯೂ ಮಾಡೋಣ ಅಂತೇಳ್ಬಿಟ್ಟು ಮಾಡಿದೆ. ನಮ್ಮ ಟಾಮಿ ನೋಡಿ, ಇದು ನೋಡಿ ಅಶೋಕ ವಿಹಾನ್ ಇಬ್ಬರು ಮಲ್ಕೊಂಡಿದ್ದಾರೆ. ನೋಡಿ ಹೊರಗಡೆ ಎಲ್ಲ ಇವಾಗೆ ವಾಶ್ ಮಾಡಿದೆ ನಾನು.